ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Manoj from Tech Info Kannada. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ನೀವು ಒಂದು ಮೊಬೈಲ್ನ ಬೈ ಮಾಡೋಕ್ಕಿಂತ ಮುಂಚೆ ಯಾವ ಯಾವ specification ನೋಡಿ ಮೊಬೈಲ್ನ ಬೈ ಮಾಡಬೇಕಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ Tech Info Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಬಹುದು. ಮಾಡಿಕೊಂಡ್ರೆ ನಮ್ಮ ಮುಂದಿನ ವಿಡಿಯೋ ನಿಮಗೆ ಡೈರೆಕ್ಟಾಗಿ ನೋಟಿಫಿಕೇಷನಲ್ಲಿ ಬರುತ್ತೆ ಅಂತ ಹೇಳ್ತಾ, ನಮ್ಮ Facebook page, Telegram page, Instagram page ಕೂಡ ನಮ್ಮ ಡಿಸ್ಕ್ರಿಪ್ಷನಲ್ಲಿ ಇರುವಂಥದ್ದು, ಹೋಗಿ ಜಾಯಿನ್ ಆಗಿಬಿಟ್ಟು ಒಂದು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ತೀನಿ. ಮೊದಲನೇದಾಗಿ ನೀವು ಒಂದು ಮೊಬೈಲ್ನ ತೊಗೊತಿದ್ದೀರಾ ಅಂದರೆ ಫಸ್ಟ್ ಥಿಂಗು ನೀವು ಪ್ರೊಸೆಸರ್ನ ನೋಡಬೇಕಾಗುತ್ತೆ. ಹೌದು, CPU ಮತ್ತು GPU ಏನೋ ಪ್ರೊಸೆಸರ್ ಇರೋದನ್ನು ನೋಡಬೇಕಾಗುತ್ತೆ. ನೀವು ಈ ಸ್ಟಾರ್ಟಿಂಗಾಗಿ ನೀವು ಸ್ನ್ಯಾಪ್ಡ್ರ್ಯಾಗನಿಂದ ಒಂದು ಮೊಬೈಲ್ನ, ಸ್ನ್ಯಾಪ್ಡ್ರ್ಯಾಗನ್ ಪ್ರೊಸೆಸರ್ ಇರುವಂಥ ಮೊಬೈಲ್ನ ತೊಗೊತಿದ್ದೀರಾ ಅಂದರೆ 7 Gen 1 ಮತ್ತು ಇಲ್ಲ ಅಂದರೆ 7 8 Gen 2 ಇರುವಂತಹ ಮೊಬೈಲ್ನ ನೋಡಬೇಕಾಗುತ್ತೆ. ಅದು ಇಲ್ಲಾಂದರೆ ನೀವು ಡೆಮಿನ್ಸಿಟಿನ ಮೊಬೈಲ್ನ ನೋಡ್ತೀರಾ ಅಂದರೆ 8200ರಿಂದ 9200ರವರೆಗೆ ಇರುವಂತಹ ಡೆಮಿಸಿಟಿ ಇರುವಂತಹ ಮೊಬೈಲ್ನ ನೀವು ನೋಡಬೇಕಾಗುತ್ತೆ. ಅದು ಒಂದು ಗೇಮರ್ಸ್ಗಳಿಗೆ ಒಂದು ಬೆಸ್ಟ್, ಮತ್ತು ಅದು GPU ಕೂಡ ಒಂದು ಒಳ್ಳೆಯ ಮ್ಯಾಟರ್ ಆಗುತ್ತೆ, ಓಕೆನಾ. ನೀವು ಒಂದು ಈ ಥರ ಇರುವಂತಹ ಸ್ನ್ಯಾಪ್ಡ್ರ್ಯಾಗನು, ಡೆಮಿಸಿಟಿ ಇಷ್ಟು ಒಳಗಿರುವಂಥ ಇಷ್ಟರಲ್ಲಿ ಸ್ಟಾರ್ಟಿಂಗ್ ಆಗುವಂತಹ ಮೊಬೈಲ್ಗಳನ್ನ ನೋಡಿದ್ರೆ ನಿಮಗೊಂದು ಸ್ಮೂತ್ ಫೀಲಿಂಗ್ ಕೂಡ ತರಬಹುದು. ಎರಡನೇದಾಗಿ ನೀವು ನೋಡಬೇಕಾಗಿರೋದು ರ್ಯಾಮ್ ಮತ್ತು ಸ್ಟೋರೇಜ್ ನೀವು ನೋಡಲೇಬೇಕು. ಎರಡನೇದಾಗಿ ನೀವು ರ್ಯಾಮ್ ಮತ್ತು ಸ್ಟೋರೇಜ್ನ ನೀವು ನೋಡಬೇಕಾಗುತ್ತೆ. ಮಿನಿಮಮ್ ಒಂದು 6 GB RAM ಇರಬೇಕು, ಓಕೆನಾ. ಅದು ನಿಮಗೆ ಏನು ಗೊತ್ತಾ, ನೀವು ಯೂಸ್ ಮಾಡಬೇಕಾದ್ರೆ ಅದೊಂದು ಸ್ಮೂತ್ ಫೀಲಿಂಗ್ನ ಕೊಡುವಂಥದ್ದು, ಓಕೆನಾ. ಅದ್ರ ಜೊತೆಗೆ ನೀವು 128 GB starting, 64 ಬೇಡ, 128 GB storage ಇರುವಂತಹ ಮೊಬೈಲ್ಗಳಲ್ಲಿ ನೀವು ನೋಡಿದ್ರೆ 6 GB RAM ಮತ್ತು 128 GB ರೋಮ್ನ ನೀವು ಮೊಬೈಲ್ ಸ್ಟಾರ್ಟಿಂಗಿಂದ ನೋಡಿದ್ರೆ ಬೆಸ್ಟ್, ಓಕೆನಾ. ಇದೇನು ಗೊತ್ತಾ, ಏನು 128 GB ಮತ್ತು ಇದೇನಕ್ಕೆ ಗೊತ್ತಾ, 3.1 ಇರುವಂತಹ ಮೊಬೈಲ್ನ ನೋಡಬೇಕಾಗುತ್ತೆ. ಯಾಕಂದರೆ UFS 3.1 ಏನಿದೆ ಅದು EMMC ಇಂಥ ಒಂದು ಫಾಸ್ಟ್ ಇರುವಂಥದ್ದು, EMMC ಇಂದ faster than UFS 3.1, ಓಕೆನಾ. UFS 3.1 ಏನಿದೆ, ನೀವು 2023ರಿಂದ 2024ರವರೆಗೆ ಇರುವಂತಹ ಮೊಬೈಲ್ಗಳಲ್ಲಿ ನೀವು ಆ UFS 3.1 ನೋಡಬಹುದು, ಓಕೆನಾ. ಅದರ ಡೀಟೇಲ್ಸ್ ನಿಮಗೆ ಲಾಸ್ಟಲ್ಲಿ ತಿಳಿಸ್ಕೊಡ್ತೀನಿ, ಓಕೆನಾ. ಮೂರನೇದಾಗಿ ನೀವು ಡಿಸ್ಪ್ಲೇ ಕ್ವಾಲಿಟಿನ ನೋಡಲೇಬೇಕು. ಏನಂದರೆ ನೀವು ಡಿಸ್ಪ್ಲೇ ದೊಡ್ಡದಾಗಿದೆ, ಚೆನ್ನಾಗಿದೆ ಅಂತ ಮೊಬೈಲ್ಗಳು ನೀವು ತಗೊಳಕ್ಕೆ ಹೋಗಬೇಡಿ. ಫಸ್ಟ್ನೇದಾಗಿ ಅದು ಅಮೋಲೆಡ್ಡಾ ಇಲ್ಲ LCDನ ಅಂತ ಫಸ್ಟ್ ನೋಡಲೇಬೇಕಾಗುತ್ತೆ ನೀವು, ಓಕೆನಾ. ಇಲ್ಲಾಂದರೆ ಅಮೋಲೆಡ್ ನಿಮಗೆ ಏನು ಗೊತ್ತಾ, ಅಮೋಲೆಡ್ ನೀವು ತೊಗೊಳ್ದ್ರೆ, ಅಮೋಲೆಡ್ ಡಿಸ್ಪ್ಲೇ ಏನಿದೆ ಅದು ತೊಗೊಳ್ರೆ ನಿಮಗೆ ಒಂದು ಸ್ಮೂತ್ ಫೀಲಿಂಗ್ನ ಕೊಡುವಂಥದ್ದು, ಓಕೆನಾ.
ಮತ್ತು ನೀವು ಅದ್ರ ಜೊತೆಗೆ ನೀವು 90 ಹರ್ಟ್ಸ್ ಇದೆಯಾ ಇಲ್ಲ 120 ಹರ್ಟ್ಸ್ನ ರಿಫ್ರೆಶ್ ರೇಟಿಂಗ್ ಇದೆಯಾ ಅಂತ ಕೂಡ ಚೆಕ್ ಮಾಡಬೇಕಾಗುತ್ತೆ. ಯಾಕಂದರೆ ನೀವು ಒಂದು ಸ್ಕ್ರೋಲ್ ಮಾಡಬೇಕಾದ್ರೆ ನಿಮಗೆ ಒಂದೊಳ್ಳೆ ಸ್ಮೂತ್ ಫೀಲಿಂಗ್ ಕೊಡುವಂಥದ್ದು, ಓಕೆನಾ? ನೀವು 120 ಹರ್ಟ್ಸ್ ಇಲ್ಲ 90 ಹರ್ಟ್ಸ್ ಇಲ್ಲಾಂದರೆ 120 ಹರ್ಟ್ಸ್ನ ರಿಫ್ರೆಶ್ ರೇಟಿಂಗ್ ಇರುವಂತಹ ಮೊಬೈಲ್ನ ತೊಗೊಂಡ್ರೆ ನಿಮಗೊಂದು ಸ್ಕ್ರೋಲ್ ಮಾಡಬೇಕಾದ್ರೆ, ಮೊಬೈಲ್ ಸ್ಕ್ರೋಲ್ ಮಾಡಬೇಕಾದ್ರೆ ನಿಮಗೊಂದು ಸ್ಮೂತ್ ಫೀಲಿಂಗ್ ಕೊಡುವಂಥದ್ದು, ಓಕೆನಾ? ಇದು ಡಿಸ್ಪ್ಲೇ ಕ್ವಾಲಿಟಿಗೆ ಬರೋದಾದರೆ, ಓಕೆನಾ? ಮತ್ತು ನಾಲ್ಕನೇದಾಗಿ ಬಂದ್ಬಿಟ್ಟು ಕ್ಯಾಮ್ರಾ ಸೆಟಪ್. ನೀವು ಒಂದು ಮೆಗಾ ಪಿಕ್ಸೆಲ್ನ ನೋಡಿಬಿಟ್ಟು ನೀವು ಬಿಲೀವ್ ಮಾಡೋಕ್ಕೆ ಹೋಗಬೇಡಿ ಮೊಬೈಲ್ನ. ಈ ಕ್ಯಾಮ್ರಾ ದೊಡ್ಡ ದೊಡ್ಡದಾಗಿದೆ, ಚೆನ್ನಾಗಿದೆ ಅಂತ ಮೆಗಾ ಪಿಕ್ಸೆಲ್ನ ನೋಡಿಬಿಟ್ಟು ನೀವು ಕ್ಯಾಮ್ರಾ ಮೊಬೈಲ್ನ ತೊಗೊಳಕ್ಕೆ ಹೋಗಬೇಡಿ, ಓಕೆನಾ? ನೀವು ಅದ್ರ ಜೊತೆಗೆ ಅಪರ್ಚರ್ ಕೂಡ ಚೆಕ್ ಮಾಡಬೇಕಾಗುತ್ತೆ. ಲೋ ಬೆಟರ್ ಆಗಿದೆ ಅಂತ ಕೂಡ ನೋಡಬೇಕಾಗುತ್ತೆ. ಸೆನ್ಸಾರ್ ಕ್ವಾಲಿಟಿ ಏನಿದೆ ಅದು ಕೂಡ ಚೆನ್ನಾಗಿದೆಯಾ, ಲೋ FS better ಆಗಿದೆಯಾ, ಮತ್ತು ಸೆನ್ಸಾರ್ನ ಕ್ವಾಲಿಟಿ ಕೂಡ ಚೆನ್ನಾಗಿದೆಯಾ ಅಂತ ಕೂಡ ನೋಡಬೇಕಾಗುತ್ತೆ. EOS optical image stabilisation ಹೆಂಗಿದೆ ಅಂತ ಕೂಡ ಒಂದು ಚೆಕ್ ಮಾಡಬೇಕಾಗುತ್ತೆ. ಮತ್ತು ಸಾಫ್ಟ್ವೇರ್ ಪ್ರೊಸೆಸರ್ ಹೆಂಗಿದೆ ಚೆಕ್ ಮಾಡಬೇಕು ನೀವು, ಓಕೆನಾ? ಅಂದರೆ ಈ ಸಾಫ್ಟ್ವೇರ್ ಪ್ರೊಸೆಸರ್ ಏನಿದೆ iOS, ಐಫೋನಲ್ಲಿ iOS, ಇದರಲ್ಲೆಲ್ಲ OIS, ಓಕೆನಾ? ಯಾಕಂದರೆ ಇದು ಚೆಕ್ ಮಾಡಬೇಕಾಗುತ್ತೆ. OIS ಏನಿದೆ ಆಪ್ಟಿಕಲ್ ಇಮೇಜ್ ಸ್ಟೆಬಿಲೈಸೇಷನ್, ಓಕೆನಾ? ಒಂದು ಏನಂತ ಹೇಳ್ಬೋದು, ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿದೆಯಾ? ಅದು ಕೆಲವೊಂದು ಕ್ಯಾಮ್ರಾಗಳು ಹೆಂಗೆ ಗೊತ್ತಾ ನಿಮಗೆ, ಸ್ವಲ್ಪ ದಿವಸ ಫೋನ್ ತಗೊಂಡಿದ ತಕ್ಷಣ ಸ್ವಲ್ಪ ದಿವಸ ಆದಮೇಲೆ ಆ ಕ್ಯಾಮ್ರಾ ಕ್ವಾಲಿಟಿ ಎಲ್ಲ ಸ್ವಲ್ಪ ಚೇಂಜ್ ಆಗುವಂಥದ್ದು, ಅದನ್ನು ಕೂಡ ನೀವು ಚೆಕ್ ಮಾಡಬೇಕಾಗುತ್ತೆ. ಕ್ವಾಲಿಟಿ ಮತ್ತು ತುಂಬ ಲಾಂಗ್ ಡೇ ಬಾಳುವಂಥ ಕ್ಯಾಮ್ರಾನ ನೀವು ಯೂಸೇಜ್ನ ನೀವು ನೋಡಬೇಕಾಗುತ್ತೆ, ಓಕೆನಾ? ಐದನೇದಾಗಿ ನೀವು ಬಿಲ್ಡ್ ಕ್ವಾಲಿಟಿ ಮತ್ತು ಡಿಸೈನ್ನ ನೋಡಬೇಕಾಗುತ್ತೆ. ನೀವು ಮೊಬೈಲ್ ತೊಗೊತಿದ್ದೀರಾ ಅಂದರೆ ಆ ಬ್ಯಾಕ್ ಏನಿದೆ ಅದು ಗ್ಲಾಸಾ ಇಲ್ಲ ಪ್ಲಾಸ್ಟಿಕ್ಕಾ ಅಂತ, ಪ್ಲಾಸ್ಟಿಕ್ ಇಲ್ಲ ಗ್ಲಾಸ್ ಅಂತ ನೀವು ಚೆಕ್ ಮಾಡಬೇಕಾಗುತ್ತೆ. ಅದ್ರ ಜೊತೆಗೆ ಅದು ವಾಟರ್ ಪ್ರೂಫಾ ಅಂತ ನೋಡಬೇಕಾಗುತ್ತೆ. IP rating ಇರುವಂಥದ್ದಂತೂ ಕೂಡ ನೀವು ನೋಡಬೇಕಾಗುತ್ತೆ. ಅದ್ರ ಜೊತೆಗೆ ನಿಮಗೆ ಗೋರಿಲ್ಲಾ ಗ್ಲಾಸ್ ಪ್ರೊಟೆಕ್ಷನ್ ಕೂಡ ಇದೆಯಾ ಅಂತ ಕೂಡ ನೀವು ಚೆಕ್ ಮಾಡಬೇಕಾಗುತ್ತೆ, ಓಕೆನಾ? ಕೆಲವೊಂದಿಗೆ ಕೊಟ್ಟಿರಲ್ಲ, ನೀವು ಅದಕ್ಕೆ ಗೋರಿಲ್ಲಾ ಗ್ಲಾಸ್ ಪ್ರೊಟೆಕ್ಷನ್ ಕೂಡ ಇದೆಯಾ ಅಂತ ಕೂಡ ಚೆಕ್ ಮಾಡಬೇಕಾಗುತ್ತೆ. ಮತ್ತು ನೀವು ಲಾಂಗ್ ಟರ್ಮ್ ಯೂಸೇಜ್ಗೆ ನೀವು ಮೊಬೈಲ್ನ ತೊಗೊಬೇಕಾಗುತ್ತೆ ಬಿಲ್ಡ್ ಕ್ವಾಲಿಟಿ. ಯಾಕಂದರೆ ನೀವು ಲಾಂಗ್ ಟರ್ಮ್ ತುಂಬ ವರ್ಷಗಳ ಕಾಲ ನೀವು ಒಂದು ಲಾಂಗ್ ಟರ್ಮ್ ಯೂಸೇಜ್ನ ನೀವು ತೊಗೊಬೇಕಾಗುತ್ತೆ. ಈ ಬಿಲ್ಡ್ ಕ್ವಾಲಿಟಿ ಡಿಸೈನ್ ಮತ್ತು ನೀವೇನು ಮೊಬೈಲ್ ತೊಗೊಂಡಿರೋ ಒಂದು ಲಾಂಗ್ ಟರ್ಮ್ ಯೂಸೇಜ್ ಒಳಗೆ ನೀವು ಇವತ್ತು 6 ತಿಂಗಳಾದಮೇಲೆ ಒಂದು 6 ತಿಂಗಳು ಮೊಬೈಲ್ ಚೇಂಜ್ ಮಾಡ್ತೀನಿ ಆ ಥರ ತೊಗೊಂಡ್ಕೋಬೇಡಿ. ತೊಗೊಳ್ಳೋದಾದ್ರೆ ಮೊಬೈಲು ಲಾಂಗ್ ಟರ್ಮ್ ಇರುವಂತಹ ಮೊಬೈಲ್ಗಳನ್ನ ಯೂಸೇಜ್, ನೀವು ಲಾಂಗ್ ಟರ್ಮ್ ಯೂಸೇಜ್ ಮಾಡುವಂತಹ ಮೊಬೈಲ್ಗಳನ್ನ ತಗೊಳ್ಳಿ, ಓಕೆನಾ? ಆರನೇದಾಗಿ ಬಂದ್ಬಿಟ್ಟು ನೀವು ಬ್ಯಾಟ್ರಿ ಮತ್ತು ಚಾರ್ಜಿಂಗ್ನ ನೋಡಬೇಕಾಗುತ್ತೆ. ಮಿನಿಮಮ್ ನೀವು 4500 mAh battery capacity ಇರುವಂತಹ ಮೊಬೈಲ್ ನೋಡಬೇಕಾಗುತ್ತೆ. ಅದ್ರ ಜೊತೆಗೆ ಒಂದು ಇಂಪಾರ್ಟೆಂಟ್ ಏನಂದರೆ ಅದು ಫಾಸ್ಟಾಗಿರುವಂತಹ ಚಾರ್ಜರ್ ಅಂತ ಕೂಡ ನೀವು ನೋಡಬೇಕಾಗುತ್ತೆ. ಕೆಲವೊಂದು ಕೆಲವೊಂದೆಲ್ಲ 15 ವ್ಯಾಟ್ಸ್ 5 ವ್ಯಾಟ್ಸ್ ಕೊಟ್ಟಿರ್ತಾರೆ, ಅದು ಫಾಸ್ಟಾಗಿದೆ ಅಂತ ನೀವು ಚೆಕ್ ಮಾಡಬೇಕಾಗುತ್ತೆ. ನೀವು 33 ವ್ಯಾಟ್ಸ್ ಇಲ್ಲಾಂದರೆ 80 ವ್ಯಾಟ್ಸ್ವರೆಗೆ ಇರುವಂತಹ ಮೊಬೈಲ್ ಅಡಾಪ್ಟರ್ ಏನಿದೆ, ಈ 33 ವ್ಯಾಟ್ಸಿಂದ ಫಾಸ್ಟ್ ಚಾರ್ಜಿಂಗ್ ಇರುವಂಥದ್ದು ಮತ್ತು 80ವರೆಗೆ ಫಾಸ್ಟ್ ಚಾರ್ಜಿಂಗ್ ಇರುವಂಥದ್ದು, ಓಕೆನಾ. Next ultra fast charging ಬರುವಂಥದ್ದು. ನೀವು ಇಷ್ಟು ಒಳಗೆ 33 ವ್ಯಾಟ್ಸಿಂದ 80 ವ್ಯಾಟ್ಸ್ ಒಳಗಿರುವಂತಹ ಮೊಬೈಲ್ ಫಾಸ್ಟ್ ಚಾರ್ಜಿಂಗ್ ಏನಿದೆ ಅಡಾಪ್ಟರ್, ಅದ್ರ ಒಳಗೆ ನೀವು ಆ ಥರ ಇರುವಂತಹ ಮೊಬೈಲ್ಗಳು ನೀವು ತೊಗೋಬೇಕಾಗುತ್ತೆ. ಸ್ಟಾರ್ಟಿಂಗ್ ನೀವು 4500 mAh battery capacity ಇರುವಂತಹ ಮೊಬೈಲ್, ಬ್ಯಾಟ್ರಿ ಕೆಪಾಸಿಟಿ ಇರುವಂಥ ಬ್ಯಾಟ್ರಿನ ನೀವು ನೋಡಬೇಕಾಗುತ್ತೆ, ಓಕೆನಾ. ಏಳನೇದಾಗಿ ಬಂದ್ಬಿಟ್ಟು ನೀವು ಸಾಫ್ಟ್ವೇರ್ ಮತ್ತು ಅಪ್ಡೇಟ್ಸ್ನ ನೋಡಬೇಕಾಗುತ್ತೆ. ನೀವೊಂದು ಬ್ರ್ಯಾಂಡ್ ಮೊಬೈಲ್ನ ತೊಗೊತಿದ್ದೀರಾ ಅಂದರೆ 2 ವರ್ಷ ಇಲ್ಲ 3 ವರ್ಷ ಇರುವಂತಹ ಸಾಫ್ಟ್ವೇರ್ ಅಪ್ಡೇಟ್ಸ್ನ ನೀವು ತೊಗೊಬೇಕಾಗುತ್ತೆ. ಯಾಕಂದರೆ ಆ್ಯಂಡ್ರಾಯ್ಡ್ ಅಪ್ಡೇಟ್ಸ್ ಏನಿದೆ, ಆ್ಯಂಡ್ರಾಯ್ಡ್ ಅಪ್ಡೇಟ್ಸ್ಗಳು ಕೆಲವೊಂದು ಮೊಬೈಲ್ಗಳಿಗೆ ಇರೋಲ್ಲ. ಲೈಕ್ ಸೊ ಅದಕ್ಕೋಸ್ಕರ ನೀವೊಂದು ಬ್ರ್ಯಾಂಡ್ನ ಮೊಬೈಲ್ ತೊಗೊತಿದ್ದೀರಾ ಅಂದರೆ ನೋಡಬೇಕಾಗುತ್ತೆ, 2-3 ವರ್ಷ ಇರುವಂತಹ ಅಪ್ಡೇಟ್ಸ್ಗಳು ಇದೆಯಾ ಅಂತ ಕೂಡ ನೀವು ಚೆಕ್ ಮಾಡಬೇಕಾಗುತ್ತೆ. ನಾನೊಂದು ಎಕ್ಸಾಂಪಲ್ ಕೊಡ್ತೀನಿ, ಸ್ಯಾಮ್ಸಂಗ್ ನೋಡಿ, ನೀವು ಎಷ್ಟು ವರ್ಷ ಆದರೂ ನಿಮಗೆ ಅಪ್ಡೇಟ್ಸ್ಗಳು ಇರುವಂಥದ್ದು, ಓಕೆನಾ. ಲೈಕ್ ಸ್ಯಾಮ್ಸಂಗ್, ಓಕೆನಾ. ಮತ್ತು ಲೈಕ್ ಸ್ಯಾಮ್ಸಂಗ್ ಮತ್ತು ಒನ್ ಪ್ಲಸ್ ಕೂಡ ಇರುವಂಥದ್ದು, ಮತ್ತು ಗೂಗಲ್ ಪಿಕ್ಸೆಲ್, ಓಕೆನಾ. ಇವೆಲ್ಲ ಏನು ನಿಮಗೊಂದು ಲಾಂಗ್ ಟರ್ಮ್ 2 ವರ್ಷ 3 ವರ್ಷ ಏನಿದೆ ಅಪ್ಡೇಟ್ಸ್ನ ಕೊಡ್ತಾರೆ, ಓಕೆನಾ. ಮೊಬೈಲ್ ಸಾಫ್ಟ್ವೇರ್ ಅಪ್ಡೇಟ್ಸ್ನ ನಿಮಗಿರುವಂಥದ್ದು. ಇನ್ನೇದಾಗಿ ಬಂದ್ಬಿಟ್ಟು ನೆಟ್ವರ್ಕ್ ಆ್ಯಂಡ್ 5G brand. ಇವಾಗ ಇರುವಂತಹ ಏನು ಸಿಚುವೇಷನಲ್ಲಿ ನೀವು 5G ಬ್ರ್ಯಾಂಡ್ಗೆ ಶಿಫ್ಟ್ ಆಗಬೇಕು, ಓಕೆನಾ. Because of 4G ಅಷ್ಟು ನಿಮಗೆ ನೆಟ್ ಎಲ್ಲೂ ಸಿಗಲ್ಲ, ಅದಕ್ಕೋಸ್ಕರ ನೀವು ನೆಟ್ವರ್ಕ್ನ ನೋಡಬೇಕಾಗುತ್ತೆ. ಎಂಟನೇ ಥಿಂಗ್ ಬಂದ್ಬಿಟ್ಟು ನೀವು ನೆಟ್ವರ್ಕ್ನ ನೋಡಬೇಕಾಗುತ್ತೆ, ಮತ್ತು 5Gನಾ ಅಂತ ಕೂಡ ನೋಡಬೇಕಾಗುತ್ತೆ ಬ್ರ್ಯಾಂಡ್ ಮೊಬೈಲ್ ಬಂದುಬಿಟ್ಟು. ಏನಕ್ಕೆ ಗೊತ್ತಾ ನಿಮಗೆ 5G ತೊಗೊಳ್ಳಿ ಅಂತ ಹೇಳಿದರು. ನೀವು ಒಂದು 5G ಮೊಬೈಲ್ನ ತೊಗೊತಿದ್ದೀರಾ ಅಂದರೆ, ಒಂದು 5G ಮೊಬೈಲ್ನ ತೊಗೊತೀರಾ ಅಂದರೆ 5G brands ಏನಿದೆ ಅದು N78, N77 ಮತ್ತು N28 network ಇದೆಯಾ ಅಂತ ಕೂಡ ನೀವು ಚೆಕ್ ಮಾಡಬೇಕಾಗುತ್ತೆ, ಓಕೆನಾ. ಮತ್ತು ಒಂಬತ್ತನಾಗಿ ಬಂದ್ಬಿಟ್ಟು ನಿಮಗೆ ಎಕ್ಸ್ಟ್ರಾ ಫೀಚರ್ಸ್ಗಳು ಏನೇನು ಬೇಕು ಅಂತ ಒಂಬತ್ತನೇ ಪಾಯಿಂಟಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸ್ಟೀರೋ ಸ್ಪೀಕರ್ಸ್ ಇರುವಂತಹ ಮೊಬೈಲ್ಗಳಲ್ಲಿ ನೀವು ಫೋಕಸ್ ಮಾಡಿ ಅಂತ ಹೇಳ್ತೀನಿ. ಅದ್ರ ಜೊತೆಗೆ IR blaster ಇರುವಂತಹ ಹೆಡ್ಫೋನ್ ಜಾಕ್ ಇದೆಯಾ ಅಂತ ಕೂಡ ಚೆಕ್ ಮಾಡಬೇಕಾಗುತ್ತೆ. ಮತ್ತು ಡಿಸ್ಪ್ಲೇ ನಿಮಗೆ ಡಿಸ್ಪ್ಲೇಲಿ ಫಿಂಗರ್ ಪ್ರಿಂಟ್ ಇದೆಯಾ ಇಲ್ಲಾಂದರೆ ಸೈಡ್ ಫಿಂಗರ್ ಪ್ರಿಂಟ್ ಸೆನ್ಸಾರ್ ಇದೆಯಾ ಅಂತ ಕೂಡ ಚೆಕ್ ಮಾಡಬೇಕಾಗುತ್ತೆ. ಮತ್ತು ಅದ್ರ ಜೊತೆಗೆ ನಿಮ್ಗೆ ಯಾವ್ದಾದ್ರು ಇಂಪಾರ್ಟೆಂಟ್ ಏನಾದ್ರು ಇದೆಯಾ ಅಂತ ಕೂಡ ನೀವು ಚೆಕ್ ಮಾಡ್ಕೊಬೇಕಾಗುತ್ತೆ. ನಿಮಗೇನು ಇಂಪಾರ್ಟೆಂಟ್ ಅಂದರೆ ನಿಮಗೆ ಇದ್ರ ಜೊತೆಗೆ ನೀವು ಯಾವ್ದಾದ್ರು ನಿಮ್ಮ ಇಂಪಾರ್ಟೆಂಟ್ ಯಾವ್ದಾದ್ರು ನಿಮಗೇನೋ ಒಂದು ಫೀಚರ್ ಇದೆಯಾ ಅಂತ ಕೂಡ ನೀವು ಚೆಕ್ ಮಾಡಬೇಕಾಗುತ್ತೆ, ಓಕೆನಾ.
ಓಕೆ, ಇವಾಗ ನೀವು ಮೊಬೈಲ್ ತೊಗೊಳಕ್ಕಿಂತ ಮುಂಚೆ ಯಾವ specification ನೋಡಿ ಮೊಬೈಲ್ ತೊಗೊಬೇಕಂತ ಇವಾಗ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಅದ್ರ ಜೊತೆಗೆ ನಿಮಗೆ UFS ಏನಂತ ಈಗ ನಾನು ತಿಳಿಸ್ಕೊಡ್ತೀನಿ. UF ಅಂದರೆ ಒಂದು ಟೈಪ್ ಆಫ್ ಸ್ಟೋರೇಜ್, ಓಕೆನಾ? ಅದೊಂದು ಟೈಪ್ ಆಫ್ ಸ್ಟೋರೇಜ್, ಒಂದು ಭಾಗ, ಒಂದು ಮೊಬೈಲ್ನ ಭಾಗ ಅದು ಸ್ಟೋರೇಜ್, ಓಕೆನಾ? ಆ ಸ್ಟೋರೇಜ್ ಏನಿದೆ ಅದು ಫಾಸ್ಟ್ ಇರುವಂಥದ್ದು, ಓಕೆನಾ? ಆ ಫಾಸ್ಟ್ ಇರುವಂಥದ್ದು ಮತ್ತು ಅದು ಬೆಟರ್ ದ್ಯಾನ್ eMMC, ಓಕೆನಾ? eMMC ಅಂದರೆ ಅದು ಹಳೆ ಪ್ರೊಸೆಸ್ ಸ್ಟೋರೇಜ್, ಓಕೆನಾ? ಅದು ಅವಾಗ ಇರುವಂತಹ ಸ್ಮಾರ್ಟ್ಫೋನ್ಗಳಲ್ಲಿ eMMCನ ಯೂಸ್ ಮಾಡ್ತಿದ್ರು. ಈಗ ಏನು UFS ಇರುವಂಥದ್ದು ಇವಾಗಿನ ಮೊಬೈಲ್ಗಳಲ್ಲಿ 4.0 ಇರುವಂಥದ್ದು. 2025ರಲ್ಲಿ UMS 4.0 ಇರುವಂಥದ್ದು, ಓಕೆನಾ? UFS storage ಅಂದರೆ ಈ ಒಂದು ಆ್ಯಪ್ನ ಯೂಸ್ ಮಾಡ್ತಿರ್ಬೋದು, ಗೇಮ್ನ ಯೂಸ್ ಮಾಡ್ತಿರ್ಬೋದು, ಮತ್ತು ಫೀಲ್ಡ್ ಟ್ರಾನ್ಸ್ಫರ್ ಮಾಡ್ತಿರ್ಬೋದು, ಮತ್ತು ಮಲ್ಟಿ ಟಾಸ್ಕಿಂಗ್ನ ಮಾಡ್ತಿರುವಂಥದ್ದು. ಒಂದು ಕ್ಯಾಮ್ರಾ ನೀವು ಫೋಟೋನ ಇಲ್ಲ ಫೋಟೋ ಇಲ್ಲ ವೀಡಿಯೋನ ನೀವು ವೀಡಿಯೋ ಕ್ಯಾಪ್ಚರ್ ಇಲ್ಲ ಫೋಟೋ ಕ್ಯಾಪ್ಚರ್ನ ಮಾಡ್ತಿರ್ಬೇಕಾದ್ರೆ ಅದೇನಿದೆ ಅದು UFS storage ಏನಿದೆ ಅದು ನಿಮಗೆ ಕ್ವಿಕ್ಲಿಯಾಗಿ ಕ್ಯಾಪ್ಚರ್ ಆಗುವಂಥದ್ದು ನಿಮ್ಮ ಗ್ಯಾಲ್ರಿ ಒಳಗೆ. ಮತ್ತು ಆ್ಯಪ್ ನೀವು ಯೂಸ್ ಮಾಡ್ತೀನಿ ಅಂದರೆ ಫಾಸ್ಟ್ ಇರುತ್ತೆ. ಅದ್ರ ಜೊತೆಗೆ ನೀವು ಗೇಮ್ನ ನೀವು ಓಪನ್ ಮಾಡಿದ ತಕ್ಷಣ ಅದು ಕ್ವಿಕ್ಲಿಯಾಗಿ ನಿಮಗೆ ಗೇಮ್ ಓಪನ್ ಆಗುವಂಥದ್ದು. ಮತ್ತು ಮಲ್ಟಿ ಟಾಸ್ಕಿಂಗ್ ಇರುತ್ತಲ್ಲ, ನೋ ಲಾಂಗ್ ನೋ. ಮತ್ತು ನೀವು ಒಂದು ಈಗ ಹಳೆ ಮೊಬೈಲ್ಗಳಲ್ಲಿ ಲ್ಯಾಗ್ ಹೊಡೆಯೋದು, ನೀವು ಈಗ ಎರಡೆರಡು ಕಡೆ ಕೆಲಸ ಮಾಡೋದ್ರೆ, ಈಗ ನಾನೊಂದು ಈ ಕಡೆ ಎಡಿಟಿಂಗ್ ಮಾಡ್ತಿರ್ತೀನಿ, ಈ ಕಡೆ ಇನ್ಸ್ಟಾಗ್ರಾಮ್ನ ಯೂಸ್ ಮಾಡ್ತೀನಿ. ಎಕ್ಸಾಂಪಲ್, ನಾನು ಎಡಿಟಿಂಗ್ ಮಾಡ್ತೀನಿ, ಈ ಕಡೆ ಇನ್ಸ್ಟಾಗ್ರಾಮ್ನ ಯೂಸ್ ಮಾಡ್ತಿರ್ತೀನಿ, ಈ ಕಡೆ ಎಡಿಟಿಂಗ್ ಮಾಡ್ತಿರ್ತೀನಿ. ಏನು ಈ ಕಡೆಯಿಂದ ಇನ್ನು ಇನ್ಸ್ಟಾಗ್ರಾಮಿಗೆ ಶಿಫ್ಟ್ ಆಗಿದ ತಕ್ಷಣ ಲ್ಯಾಗ್ ಹೊಡೆಯೋದು, ಯಾಕೆನಾ ಮೊಬೈಲ್ನ ಲ್ಯಾಗ್ ಹೊಡೆಯೋದು. ಸೊ ಆ ಥರ UFS storage ಏನಿದೆ ಅದು ಇವಾಗ ಲ್ಯಾಗ್ ಅಷ್ಟು ಹೊಡೆಯಲ್ಲ, ಅಂದರೆ ಕಮ್ಮಿ ಆಗಿದೆ. ಇವಾಗ ನೆಕ್ಸ್ಟ್ ಬರುತ್ತಲ್ಲ, ಇವಾಗಿನ 4.0 UFS 4.0ದಲ್ಲಿ ನಿಮಗೆ ಲ್ಯಾಗ್ ಅಂತಲೇ ಇಲ್ಲ, ಓಕೆನಾ? ಏನೋ ನೀವು ಅಪರೂಪ ಲ್ಯಾಗ್ ಆಗೋದು, ಓಕೆನಾ? ಅವಾಗಿನ eMMCಯಲ್ಲಿ ಲ್ಯಾಗ್ ತುಂಬ ಹೊಡೆಯೋದು, ಅದು ಸ್ವಲ್ಪ ಬೆಟರ್ ಆಗಿರುವಂಥದ್ದು UFSಗೆ, ಓಕೆನಾ? ನಾನು ಹೇಳಿದ್ದು UFS 3.1 ಇರುವಂತಹ ಮೊಬೈಲ್ ನೋಡಿ ಅಂತ ಸ್ಟಾರ್ಟಿಂಗು, ಯಾಕಂದರೆ ಅದೊಂದು ವೆರಿ ಫಾಸ್ಟಾಗಿರುವಂತಹ ಸ್ಟೋರೇಜ್, ಓಕೆನಾ? UFS 4.0 ಹೇಳಿದ್ನಲ್ಲ, ಅದು ಅಲ್ಟ್ರಾ ಫಾಸ್ಟ್, ಓಕೆನಾ? ಅದು ಇವಾಗಿರುವಂತಹ 2024ರಿಂದ 2025 ಇರುವಂಥದ್ದು ಮೊಬೈಲ್ಸ್ಗಳಲ್ಲಿ, 5G ಮೊಬೈಲ್ಸ್ಗಳಿರುವಂಥದ್ದೆಲ್ಲ UFS 4.0 storage ಇರುವಂಥದ್ದು. eMMC ಅಂದರೆ ಒಂದು ಸ್ಲೋ ಸ್ಪೀಡ್, ಈಗ ಹೇಳಿದ್ನಲ್ಲ ಅದಕ್ಕೆ ವಿರುದ್ಧ. ಈಗ ಆ್ಯಪ್ ಯೂಸ್ ಮಾಡ್ತಿರ್ತೀರ ಸ್ಲೋ, ಗೇಮ್ ಯೂಸ್ ಮಾಡ್ತಿರ್ತೀರ ಸ್ಲೋ, ಫೀಲ್ಡ್ ಟ್ರಾನ್ಸಾಕ್ಷನ್ ಮಾಡ್ತಿದ್ದೀರಾ ಸ್ಲೋ, ಮಲ್ಟಿ ಟಾಸ್ಕಿಂಗ್ ಮಾಡ್ತಿರ್ತೀರ ಸ್ಲೋ, ಎಲ್ಲ ಕ್ಯಾಮ್ರಾ ಮತ್ತು ಕ್ಯಾಮ್ರಾ ಫೋಟೋ ತೊಗೊಬೇಕಾದ್ರೆ ಎಲ್ಲ ವೀಡಿಯೋ ತೊಗೊಬೇಕಾದ್ರೆ ಸ್ಲೋ.
ಇದು eMMC storage ಅವಾಗಿತ್ತು. N77 ಅಂತ ಹೇಳಿದ್ನಲ್ಲ ಅವಾಗ ನೆಟ್ವರ್ಕು, ಅದೊಂದು ಮಿಡ್ ಬ್ರ್ಯಾಂಡ್ ಆಫ್ ಫ್ರೀಕ್ವೆನ್ಸಿ, ಓಕೆನಾ? ನೆಕ್ಸ್ಟ್ ಟೈಮ್ ನೀವೇನು ಮೊಬೈಲ್ ತೊಗೊಬೇಕಾದ್ರೆ ಇಷ್ಟು ಫೀಚರ್ಸ್ ಕೂಡ ನೀವು ಚೆಕ್ ಮಾಡಲೇಬೇಕಾಗುತ್ತೆ. ಇದು ಫೀಚರ್ಸ್ಗಳ ಜೊತೆಗೆ ನೀವೊಂದು ನಿಮಗೆ ಇಷ್ಟ ಆಗುವಂತಹ ಯಾವ್ದಾದ್ರು ಫೀಚರ್ಸ್ಗಳು ಇದ್ದರೆ ಅದು ಕೂಡ ಚೆಕ್ ಮಾಡಬೇಕಾಗುತ್ತೆ. ಯಾವುದೇ ಆ್ಯಡ್ಸ್ನ ಅಡ್ವರ್ಟೈಸ್ಮೆಂಟನ್ನು ನೋಡಿಕೊಂಡು ಮತ್ತು ಡಿಸ್ಕೌಂಟ್ ಇದೆ ಅಂತ ನೋಡಿಕೊಂಡು ಮೊಬೈಲ್ನ ತೊಗೊಳಕ್ಕೆ ಹೋಗಬೇಡಿ. Because of ಅದು ನಿಮಗೆ ಲಾಂಗ್ ಟರ್ಮ್ ಯೂಸೇಜ್ ನಿಮಗೆ ಇರುವುದಿಲ್ಲ, ಓಕೆನಾ? ಮತ್ತು ಕಮೆಂಟ್ ಮಾಡಿ, ನೀವು ಯಾವ್ದಾದ್ರು ಒಂದು ಮೊಬೈಲ್ ಫೋನ್ನ ತೊಗೊತಿದ್ದೀರಾ ಅಂದರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಓಕೆನಾ? ಕಮೆಂಟ್ ಮಾಡಿ, ನಾವು ತಿಳ್ಕೊಳ್ತೀವಿ ನೀವು ಯಾವ್ದಾದ್ರು ಒಂದು ಮೊಬೈಲ್ನ ತೊಗೊತೀರಾ ಅಂತ ನಮಗೂ ಗೊತ್ತಾಗಲಿ. ಮತ್ತು ಈಗ ನೀವು ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ನೀವೊಂದು specification ನ ಯಾವ ಥರ ಮೊಬೈಲ್ನ ಬೈ ಮಾಡೋಕ್ಕಿಂತ ಮುಂಚೆ ಅದು specification ನೋಡಬೇಕಂತ ನಿಮ್ಗೆ ಗೊತ್ತಾಗಿದೆ, ಅಡ್ವರ್ಟೈಸ್ಮೆಂಟಲ್ಲಿ ಮತ್ತು ಯಾವ್ದಾದ್ರು ಡಿಸ್ಕೌಂಟ್ ಇದೆ ಅಂತ ಹೋಗಿ ತೊಗೊಳೋಕ್ಕಿದ್ರೆ ಅವ್ರಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಿಮಗೆ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ. Thank you.